Dakshina Kannada ಜಿಲ್ಲಾಡಳಿತದ ವತಿಯಿಂದ ನಡೆಯುವ ಕರಾವಳಿ ಉತ್ಸವದ ಪ್ರಯುಕ್ತ ನಡೆಯುವ ಫಿಲಂ ಫೆಸ್ಟಿವಲ್ನಲ್ಲಿ tulu ಚಿತ್ರರಂಗವನ್ನು ಕಡೆಗಣಿಸಿರುವುದು ಅತ್ಯಂತ ಬೇಸರದ ಸಂಗತಿ. ಈಗಾಗಲೇ tulu ಚಿತ್ರರಂಗ ಐತಿಹಾಸಿಕ ಮೇಲ್ಗಲ್ಲು ಸಾಧಿಸಿರುವ ಚಿತ್ರರಂಗವಾಗಿದೆ. ವರ್ಷದಲ್ಲಿ ಎಂಟರಿಂದ ಹತ್ತು ಚಿತ್ರಗಳು ಬಿಡುಗಡೆಯಾಗಿರುವ tulu ಚಿತ್ರಗಳಿಗೆ ಕರಾವಳಿ ಭಾಗದ ತುಳುನಾಡಿನಲ್ಲಿ ನಡೆಯುವ ಫಿಲಂ ಫೆಸ್ಟಿವಲ್ನಲ್ಲಿ tulu ಚಿತ್ರರಂಗಕ್ಕೆ ಯಾವುದೇ ರೀತಿಯ ಪ್ರೋತ್ಸಾಹ ನೀಡದೇ ಇರುವುದು ಅತ್ಯಂತ ಬೇಸರದ ಸಂಗತಿ. ಸಂಬಂಧಪಟ್ಟ ಇಲಾಖೆಯಲ್ಲಿ ಆಗಿರುವ ತಪ್ಪುಗಳನ್ನು ಸರಿಮಾಡಿ ಕರಾವಳಿ ಉತ್ಸವದ ಪ್ರಯುಕ್ತ ನಡೆಯುವ ಫಿಲಂ ಫೆಸ್ಟಿವಲ್ನಲ್ಲಿ tulu ಚಿತ್ರರಂಗಕ್ಕೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕೆಂದು ಕೋಸ್ಟಲ್ ವುಡ್ ಕಲಾವಿದರ ಹಾಗೂ ತಂತ್ರಜ್ಞರ ಸಹಕಾರಿ ಒಕ್ಕೂಟ ಆಗ್ರಹಿಸಿದೆ.
ಹಾಯ್, ಯಾನ್ ಲೆಂಚುಲಾಲ್ ಪಾತೆರೊಂದುಲ್ಲೆ, ಕ್ಯಾಟ್ಕಾ coastal wood artist and technician ಒಕ್ಕೂಟದ ಅಧ್ಯಕ್ಷ. ವಿಷಯದಾದ ಪಂಡ, ಜಿಲ್ಲಾ ಆಡಳಿತ ಮಂಡಳಿದ ವತಿಯಿಂದ ಪ್ರತಿ ವರ್ಷಲ ಬಾರಿ ಅದ್ದೂರಿಡ್ ಕರಾವಳಿ ಉತ್ಸವ ಆವೊಂದುಂಡು, ಮಿಕ್ಲ್ ಮಂತೊಂದುಲ್ಲೆರ್. ಸೊ ಈ ಸಲ ಅವತ್ತಂದ ಒಂಜಿ ಫಿಲಿಂ ಫೆಸ್ಟ್ಲ ಮಿಕ್ಲ್ ಕಂಡಕ್ಟ್ ಮಂತೊಂದುಲ್ಲ, ಎಡ್ಡೊಂಜಿ ವಿಷಯ. ಐಟ್ಲ ಒಂಜಿ tulu ಮೂವಿ, ಪತ್ತು ದಾದನ ಮೂವಿ ಉಂಡು, kannada ಮೂವಿ ಸೆಲೆಕ್ಟ್ ಮಂತುದಾರೆ. ಐಟ್ ಒಂಜಿ tulu ಮೂವಿನ ಆಡ್ ಮಂತುದಾರೆ, ಎಡ್ಡ ವಿಷಯ, ಎಡ್ಡ ಖುಷಿದ ವಿಚಾರ. ಆಂಡ್ಲ ನಮ್ಮೊಂಜಿ ತುಳುನಾಡು ದಾಯಿಗೋಸ್ಕರ ಈ ವಾಯ್ಸ್ ಪಾಡ್ನು ಪಂಡ, tulu ಇಂಡಸ್ಟ್ರಿ ನಂಬುದು ಏತೋ ಆರ್ಟಿಸ್ಟ್ and ಟೆಕ್ನಿಷಿಯನ್ಸ್ ನಮ್ಮ ತುಳುನಾಡು ಉಲ್ಲೆರ್. ಸೊ ಮೂಲು ಅಟ್ಲೀಸ್ಟ್ ಒಂಜಿ ಐನು ಮೂವಿ ಬತ್ತಿತ್ತನಲ್ಲ, ಬಾರಿ ಒಂಜಿ ಖುಷಿತ ವಿಚಾರ. ಜಿಲ್ಲಾ ಆಡಳಿತ ಮಂಡಲ ಅಕ್ಲೆಡ ಒಂಜಿ ರಿಕ್ವೆಸ್ಟ್ ಎಂಕುಲು ಮಂತೊಂದುಲ್ಲ. ದಾದ ಪಂಡ, ವರ್ಷಡ್ ಒಂಜಿ ಪತ್ತು ಪದಿನೈದು ಮೂವಿ tulu ಇಂಡಸ್ಟ್ರಿ ಬರೊಂದುಂಡು. ಇತ್ತೆ ಈ ಒಂಜಿ ಫಿಲಿಂ ಫೆಸ್ಟ್ ಒಂಜಿ ಮೂವಿ ಮಾತ್ರ tulu ಫಿಲಿಂ ಆಡ್ ಮಂತುದೆರ್. ಸೊ ಮಿಕ್ಲೆಗ್ ಒಂಜಿ ಎಂಕಲ್ ಎಂಕಲ್ನ ಕರೆಕ್ಟ್ ಒಂಜಿ ರಿಕ್ವೆಸ್ಟ್ ಮಂತೊಂದುಲ್ಲ, ಈ ಫಿಲಿಂ ಫೆಸ್ಟ್ ಅಟ್ಲೀಸ್ಟ್ ಐನು tulu ಮೂವಿ ಆಂಡಲ ಆಡ್ ಮನ್ಪೊಡುಂದು ನಮ್ಮ ಕ್ಯಾಟ್ಕಾ ಸಂಸ್ಥೆ ಹಿಡ್ದು ಎಂಕಲ್ ಒಂಜಿ ರಿಕ್ವೆಸ್ಟ್ ಮಂತೊಂದುಲ್ಲ. ಇಜ್ಜಿ ಪಂಡಂದಾಂಡ ನೆತ್ತ ಪರಿಣಾಮವಾದ ಇಡೀ tulu ಇಂಡಸ್ಟ್ರಿದ ಮಾತ ಮೆಂಬರ್ಸ್ ಒಟ್ಟಿಗೆ ಸೇರ್ದು ಒಂಜಿ ಪ್ರತಿಭಟನೆ ನಮ್ಮ ಮನ್ಪುವ. ಅಂಚಾದ್ ಅಟ್ಲೀಸ್ಟ್ ಐನು ಮೂವಿ ಅಂಡ, ಐನು tulu ಮೂವಿ ಅಂಡಲ ನಮ್ಮ ಈ ಫಿಲಿಂ ಫೆಸ್ಟ್ ಆಡ್ ಮನ್ಪೊಡುಂದು ಎಂಕ್ಲು ಮನವಿ ಮಂತೊಂದುಲ್ಲ.